ಹೋಗಂತಾನ. ಏ ಶಿವ, ಈ ಕಡೆ ಬಾ ಶಿವ, ಹಿಂದ ಬಾ. ಏಯ್!
ಬ್ರೂಸ್ಲಿ ಅಭಿಮಾನಿಯೊಬ್ಬ ಹಗ್ಗ ಕಟ್ಟಿ ಬಾಯಿಂದ 100 ಅಡಿ ದೂರ 1 ಟನ್ ತೂಕದ ಕಾರು ಎಳೆದ ಭೂಪ. ಮಾನ್ವಿ ತಾಲೂಕು ಕ್ರೀಡಾಂಗಣದಲ್ಲಿ 75ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ನಗರದ ಕೋನಾಪುರಪೇಟೆ ನಿವಾಸಿ ಸತೀಶ್ ಎಂಬ ಯುವಕ ಭಾರಿ ಸಾಹಸ ಮಾಡಿ ಜನರ ಗಮನ ಸೆಳೆದಿದ್ದಾರೆ. ಹೌದು ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಈ ದೃಶ್ಯ ಬೇರೆ ಯಾವ ಜಿಲ್ಲೆಯ ವಿಚಾರವಂತೂ ಅಲ್ಲ. ಇದೇ ನಮ್ಮ ಮಾನ್ವಿನಗರದ ಕೋನಾಪುರಪೇಟೆಯ ಯುವಕ ಸತೀಶ್ ಎಂಬಾತ 1 ಟನ್ ತೂಕದ ಕಾರಿಗೆ ಹಗ್ಗ ಕಟ್ಟಿ ವಾಹನವನ್ನು ಕೇವಲ 3-4 ನಿಮಿಷಗಳಲ್ಲೇ 100 ಅಡಿ ದೂರ ಕಾರಿಗೆ ಹಗ್ಗವನ್ನು ಕಟ್ಟಿ ತನ್ನ ಸದೃಢ ಹಲ್ಲಿನಿಂದ ಕಾರು ಎಳೆದು ಸಾಹಸ ಮೆರೆದು ಗಮನ ಸೆಳೆದಿದ್ದಾರೆ.
ನಿಜಕ್ಕೂ ಅದ್ಭುತವಾದಂತಹ ಸಾಧನೆ ಇದು. ಇವರು ಹಿಂದೆ ಗಾಂಧಿ ಸ್ಮಾರಕ ಶಾಲೆಯಲ್ಲಿ ಅಭ್ಯಾಸವನ್ನು ಮಾಡಿದ್ದಾರೆ. ನಮ್ಮ ಕೋನಾಪುರ ಶಾಲೆಯ ವಿದ್ಯಾರ್ಥಿ. ಅಭಿನಂದನೆ.
ಆಟೋಮೊಬೈಲ್ ಅಂಗಡಿಯಲ್ಲಿ ಕೆಲಸ ಮಾಡುವ ಈ ಸತೀಶ್ ಇಂತಹ ಸಾಹಸ ಮಾಡಿದ್ದಕ್ಕೆ ತಾಲೂಕು ಆಡಳಿತ ವತಿಯಿಂದ ತಹಸೀಲ್ದಾರ್ ರಾಜು ಪಿರಂಗಿ, ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್, ಇತರ ಅಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಒಟ್ಟಿನಲ್ಲಿ ಸಾಧಕರಿಗೆ ಪ್ರೋತ್ಸಾಹಿಸುವ ಕೆಲಸ ಪ್ರತಿಯೊಬ್ಬರಿಂದ ಆಗಲೇಬೇಕು. ಅಂದಾಗ ಮಾತ್ರ ಇಂತಹ ಪ್ರತಿಭೆಗಳು ಹೊರಬರಲು ಸಾಧ್ಯವಾಗುತ್ತದೆ.